Hello everyone, welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಾನಿವಾಗ ನನ್ನ ಫ್ರೆಂಡ್ ನಂದಿನಿ ಮನೆಗೆ ಬಂದಿದ್ದೀನಿ.
ಇಲ್ಲಿ ಹಿಂದೆ ಇಡು.
ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ನೀನ್ ಇದ್ರಲ್ಲಿ ಬಂದಿಲ್ವೇನೋ?
ಸ್ಪೆಷಲ್ ಮಾಡ್ತಾವಳೆ ನಂದು,
ನೀನ್ ದೊಡ್ಡದಾಯ್ತು, ದೊಡ್ಡದ.
ಹಾಗಾಗಿ ನಾನು ಚೆರಿಗಾನು ಬಂದಿದ್ದೀವಿ.
ಹ್ಮ್.
ವೆಂಕಿ ನಮ್ಮನ್ನ ಬಿಟ್ಬಿಟ್ಟು ಅವನು ಎಲ್ಲ ಬೇರೆ ಕಡೆ ಫಂಕ್ಷನ್ ಇದೆ ಅಂತ ಹೋದ. ನಾವು ಬಂದಾಗ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ನಂದಿನಿ ಇವಾಗ ಬಂದವಳೆ. ಇದು ನಂದಿನಿ ಅವರ ಅಮ್ಮನ ಮನೆ. ಸೊ ನಾನು ಬೇಗ ಬಂದೆ, ಅವಳು ಇವಾಗ ಬಂದಳು. ಬಂದ ತಕ್ಷಣ ಅಡುಗೆ ಮಾಡ್ತಾವಳೆ. ಚೆರಿ ಮಲ್ಕೊಂಡವನೆ. ಗಣೇಶನ್ ನೋಡಿ ಫ್ರೆಂಡ್ಸ್, ಇವರೇ ಇಬ್ರು ಇಟ್ಟಿರೋದು, ಗಾನವು ಮತ್ತೆ ಏನು ಸಮರ್ಥ.
ಇಲ್ಲಿ ದೊಡ್ಡ ಕಲ್ಲ ಸಮಟ್ ಸಮಟ್
ಸಮರ್ಥಂದು ಗಣೇಶ ಎಷ್ಟು ಚೆನ್ನಾಗೈತಲ್ವ.
ನಮ್ಮನೇಲೂ ಗಣೇಶ.
ಇದು ನೋಡಿ ಗಂಧ ಕಡಿ ಅಂತೆ, ಅಂಚೆ ಕಡಿ ಸಿಕ್ಸವ್ರೆ.
ಗಂಧದ ಕಡೆ ಅಲ್ಲ, ಹಿಂಗೆ
ಹ್ಞೂ ಏನೋ ಡಿಸೈನ್ ಮಾಡವ್ರೆ. ದುಡ್ಡು ಇಟ್ಟವ್ರೆ ನೋಡಿ, ದುಡ್ಡು
ಚೇಂಜು.
ಚೇಂಜ್ ಇಟ್ಟವ್ರೆ. ಇಬ್ರು ಪೂಜೆ ಮಾಡ್ತಾವ್ರೆ. ಮಾಡ್ಕೊಂಡು ಅಡ್ಡಾಡಿ, ಆ ಕಡೆ ಹೋಗ್ಬಿಡಿ.
ಹಾ ಹಾ
ಆಯ್ತು, ಆ ಕಡೆ ಸೈಡ್ ಹೋಗ್ಬಿಡಿ, ಆಟ ಆಡ್ಕೊಳ್ಳಿ. ಸರಿ ಬಂದು ಸ್ವಲ್ಪ ಹೊತ್ತು ಆಟಾಡಿ ಇವಾಗ ಮಲ್ಕೊಂಡಿದ್ದಾನೆ. ನಂದು ಅಡುಗೆ ಮಾಡ್ತಾವಳೆ, ತೋರಿಸ್ತೀನಿ ಬರ್ರಿ. ಚೆರಿ ನೋಡಿ ಮಲ್ಕೊಂಡವನೆ. ನಂದಿನಿ ತೋರಿಸ್ತೀನಿ, ನಂದಿನಿ ನಂದಿನಿ ತೋರಿಸ್ತೀನಿ. ವ್ಲಾಗ್ ಮಾಡ್ತೇನೆ ಇವತ್ತು, ತುಂಬ ದಿನ ಆಗಿತ್ತು ಮಾಡಿ.
ಇವ್ರ ಮನೆಗೆ ಹೋದ್ರು ನಾನೇ ಮಾಡಬೇಕು, ನಮ್ಮ ಮನೆಗೆ ಬಂದರೂ ನಾನೇ ಮಾಡಬೇಕು.
ಏನು ಮಾಡ್ತಾಯಿದ್ದೆ ಇವಾಗ? ಚಿಕನ್ ಗೊಜ್ಜು, ಬಿರಿಯಾನಿ ಗೊಜ್ಜು,
ಬಿರಿಯಾನಿ ಕೈಮಾ
ಕೈಮಾ ಅಂದರೆ
ಅದು ಹೆಂಗೆ ಮಾಡುತ್ತೆ ನಂಗೂ ಗೊತ್ತಿಲ್ಲ, ಮಾಡೋದು ಚಿಕನ್ ಹಾಂ ಉಂಡೆ.
ನಿಮ್ಮಮ್ಮ ಮಾಡುತ್ತ ಚಿಕನ್ ದಿನ ಉಂಡೆ. ಕರೆಕ್ಟ್. ನಮ್ಮಮ್ಮ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಮಾಡ್ತಿದ್ದೆ, ಮಾಡಿಲ್ಲ. ಇವಾಗ ಚಿಕನ್ ಬಿರಿಯಾನಿ ಗ್ರೇವಿ ಮಾಡ್ತಾ ಇದ್ದಾಳೆ. ನಾವಿನ್ನೂ ರೀಲ್ಸ್ ಬೇರೆ ಮಾಡಬೇಕು. ಬೇಬಿಗೆ ಒಗ್ಗರಣೆ ನಂದು ಇವಾಗ ಒಗ್ಗರಣೆ ಹಾಕಿದ್ರೆ ಚರಿ ಮಲ್ಕೊಂಡಿದ್ದ, ಮಾಡ್ಬೋದಿತ್ತು ಒಂದು.
ತಡಿ, ಇವಾಗ ಇವಾಗ ಇದಕ್ಕೆ ಹಾಕಿ ಬಿರಿಯಾನಿಗೆ ಹಾಕ್ಬಿಟ್ಟು ಗೊಜ್ಜಿಗೆ ಹಾಕ್ಬಿಡ್ತೀನಿ ತಡಿ, ಎರಡೇ ನಿಮಿಷ, ಅದೇನು ಲೇಟ್ ಆಗಲ್ಲ.
ಅವನೇ ಹ್ಞೂ ಅವನಿದ್ರೆ ಮಾಡಕ್ ಬಿಡಲ್ಲ ಕಣ.
ಈಗಲೆಲ್ಲಿತ್ತು
ಅಲ್ಲಿ ಚೂರು ಪುಡಿ ಉಪ್ಪು ಹಾಕು, ಬೇಗ ಇದಾಯ್ತವಲ್ಲ, ಸ್ಮ್ಯಾಶ್ ಆಯ್ತವೆ.
ಇದು ಬೇಯ್ತವೆ ಅಂತ
ಹಾಂ, ಹಬ್ಬಕ್ಕೆ ಬರಲ್ವ ನಂದು?
ಯಾವತ್ತೇಳು?
ಭಾನುವಾರ ಇವತ್ತು ಎಂಟು ದಿನಕ್ಕೆ
ಭಾನುವಾರ ಬರ್ಬೇಕಾದ್ರೆ ಗ್ಯಾರಂಟಿ ಬರ್ತೀನಿ.
ಊಟ ಮಾಡ್ಕೊಂಡು ಬರ್ಬಂದು ನೈಟ್ ಹತ್ತಿಘಟ್ಟ.
ಬರ್ತಾರ.
ಮೋನಿಕಾ ನನ್ನ ಮೋನಿಕಾ ನನ್ನ ಮೋನಿಕಾ.
ಬಸ್ ಇದಾಕು.
ಸರಿ, ಇನ್ನೊಂದ್ಸರಿ
ಸೊಪ್ಪು ಹಾಕ್ಬಿಡ್ತೇನೋ, ಬೇಡ ಸಾಕು.
ಅದೇಂತಕ್ಕೆ ಅಲ್ಲ, ಸಾಕು ಅಂತಳೆ ಮತ್ತೆ ಫ್ರೈ ಆಗಿರುತ್ತೆ.
ಅದ ಅದು ಸಾಕು ಬಿಡು.
ನಾನೇ ಕಾರ್ ಕಳ್ಸಿದ್ರೆ, ಜೀಪ್ ಕಳ್ಸಿದ್ರೆ ನಮ್ ಚಿಕ್ಕಪ್ಪ ಎಲ್ಲಿದ್ರು ಎತ್ತಾಕೆ ಬರ್ತಾರೆ.
ಚಲ್ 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 ಚಲ್
ನಮ್ ಚಿಕ್ಕಪ್ಪನ್ ಎಲ್ಲಿದ್ರು ಎತ್ತಾಕೆ ಬರ್ಬೇಕು ಅಂದ್ರೆ ಎತ್ತಾಕೆ ಬರ್ತಾರೆ. ನೀನ್ ನನ್ನ ಹುಡುಗ ಬರ್ಬೇಕಪ್ಪ, ನಾನೇ ನಿನ್ ನಿನ್ ಜೊತೆ ಇದ್ದೀನಿ, ನೀನು ಸಾಕು ಅಂತ ಮೆಗಾನೆ.
ಎಸ್ ಗೈಸ್, ಊಟ ಎಲ್ಲ ಮುಗಿಸ್ಕೊಂಡು ನೀರೆಲ್ಲ ಆಟಾಡೋಕ್ಕೆ ಹೋಗ್ತಾ ಇದ್ದೀವಿ. ಊಟ ಮಾಡೋದು ವಿಡಿಯೋನೇ ಮಾಡ್ಕೊಳ್ಳಿಲ್ಲ, ಮರ್ತೇ ಹೋಗ್ಬಿಟ್ಟೈತೆ ನನಗೆ ವ್ಲಾಗ್ ಮಾಡ್ತಿದ್ದೀನಿ ಅನ್ನೋದು. ಅಡುಗೆ ಎಲ್ಲ ಆದಮೇಲೆ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂದಿದ್ದು ಮಾತಾಡಿ ಇವಾಗ ನಾಲ್ಕೂವರೆ ಟೈಮು. ಇಲ್ಲಿ ಪುಟಾಣಿದೊಂದು ಚಾನಲ್ ಇದೆ, ಅಲ್ಲಿ ನೀರು ಬರುತ್ತೆ. ಸೊ ಹಂಗಾಗಿ ಮಕ್ಕಳನ್ನ ಆಟಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಚೆರಿನ ನೀರಲ್ಲಿ ಹಾಕ್ತೀನಿ ಇವತ್ತು. ಇಲ್ಲಿ ನಂದಿನಿ ಮನೆ ಇಲ್ಲಿ ಕಾಣಿಸ್ತೈತಾ? ಇದೆ. ಇದ್ರಲ್ಲ ನೀರು ಬರುತ್ತಂತೆ, ಸ್ವಲ್ಪ ಆಳ ಇಲ್ಲ ಏನಿಲ್ಲ. ಸೊ ಹಂಗಾಗಿ ಹೋಗಿ ನಾವಿನ್ನ ರೆಡಿಯಾಗಿ ರೀಲ್ಸ್ ಮಾಡಬೇಕು. ಚೆರಿ ಮಲ್ಕತಾ ಇಲ್ಲ, ಅದಕ್ಕೆ ಚೆನ್ನಾಗಿ ಆಟಾಡ್ಸ್ಕೊಂಬರೋಣ ಅಂತ. ಹಾಂ, ಆ ಕಡೆ ಆಳ ಐತಲ್ವ ನಂದು? ಅಂದ್ರೆ ಗಿಡಗಳೈತಲ್ಲ ಅದಕ್ಕೆ ಅಂತ. ತಗೊಬಂದು ಎತ್ತದ್ ನಮ್ ಚೆರಿದ್ ಮಾಡ್ಕೊಂತೀನಿ. ಬರ್ಲಾ ಕಂದ? ಹಾಯ್ ಮಾಡ್ಕಂದ ಗಾನವಿಲ್ಲಿ ಇಲ್ಲವ ನನ್ನ ಮಗನ್ ಮಗನ ಹೀರೋನ ಚರಿ ಲೋ ಕಂದ, ಅವ್ನಿಗೆ ಹೆದ್ರಿಕಾಗುತ್ತೆ, ಎರಚಬೇಡ.
ಅಮ್ಮ ಸಾಕು ಕಣಮ್ಮ.
ಹೋಗು ಮೇಕೆ, ಹೋಗ್ ಮೇಕೆ ನೀನು ಅಷ್ಟೇ ನಿಂದು.
ಆಯ್ ಇವಾಗ ಮಾಡು.
ಅಮ್ಮ
ಹ್ಮ್ ಅವ್ನ್ ಗಾನವ್ ಎದ್ರಕತ್ತವನ, ಇವನು ಎದ್ರಕೊಳಲ್ಲ. ಏ ಎಷ್ಟು ಖುಷಿ ಆಯ್ತೈತೆ.
ಗಾನ ಗಾನ
ಹೆಂಡತಿ ಬೈದು ಅನ್ಕೊಂಡು.
ಭಯ ನೀರಲ್ಲಿ ಆಟ ಆಡ್ಸೋದ್ ಕೆಲವೆಲ್ಲ, ಬಟ್ ಹುಷಾರಾಗಿರ್ಬೇಕಷ್ಟೆ, ಜಾಸ್ತಿ ಆಳ ಇರತ್ತಕ್ ಹೋಗ್ಬಾರ್ದು. ಸುಮ್ಮ ಹಿಂದಕ್ಕೆ ಹೋಗ್ಬೇಡ ಕಣೋ, ಬಾರೋ, ಭಯ ಆಗುತ್ತೆ.
ಆಯ್ತು ಸಾಕು ಸಾಕು ಈ ಕಡೆ.
ಚಡ್ಡಿ ತಂದಿದ್ದೀನಿ ಇನ್ನೊಂದು. ಹ್ಮ್ ತಂದಿದ್ದೀನಿ, ಅದನ್ನ ನೆನೆಸ್ಕ ಬಾ.
ಮನೇಲೈತೆ, ಮನೇಲೈತೆ ಅಂತ ಬಾ.
ಹಾ ಆಯ್ತಾಯ್ತು,
ಆಯ್ ಆಡು ಸುಮ್ನೆ.
ನೀ ನೀರಿಗೆ ಇಳಿಬೇಡ. ನನ್ ಬಟ್ಟೆ ನೆಂದೋಯ್ತೆ. ಅಡ್ಡಡ್ಡ ಮಾಡ್ಬೇಕಣೆ ವಿಡಿಯೋನ.
ಹಂಗ್ ಬರ್ತಾ ಇಲ್ಲ ಕಣೆ ನಿಂದು.
ಬರೀ ಊನ್ ಮಾಡು ಸಾಕು. ನಾನ್ ಬರ್ಲ ಅಂದ್ರೆ ನೋಡೋದ್ರದ ಬೋಂದ್ರೆ ಚೆಚ್ಚಾಕ್ಬಿಡ್ತೀನಿ ಕತ್ತೆ. ಅವನ್ ಹಾಕೊಂಡು ಆಟಾಡ್ತಾ ಇಲ್ವಾ ಸಮ್ಮು? ನಡಿ ಮನೆಗೆ ಸಾಕು. ಏನ್ ಪ್ಯಾಂಟ್ ನಂದೋಯ್ತು. ಅಯ್ಯೋ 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 ಅಯ್ಯೋ, ಹೆಂಗ್ ಆಟ ಆಡ್ತೈತೆ.
Cherry ಆಯ್.
ಅವನು ಬೀಳ್ತಾವನಲ್ಲ, ಅದಕ್ಕೆ ಇವನು ಬೀಳಕ್ಕೆ.
ಏ ಅಲ್ಲಿ ಹೋಗ್ಬಾರ್ದು, ಎಲ್ಲಾರ್ರಂಗೆ ಕಣಬಿ ಇದು ದೊಡ್ಡ ಬಾಸ್ಲೆ.
ನೀರಲ್ಲಿ ಆಟ ಆಡ್ಕೊ ಬಂದು ಸುಸ್ತಾಗಿ ಕೂತಿದೀವಿ.
ಅಯ್ಯೋ ಅದು ಹೇಳ್ಬಾರ್ದು, ಆಮೇಲೆ ಮಾಡಿ ಗೊತ್ತಲ್ಲ ಈ
ನಂದಿನಿ ಅವ್ರ ಅಮ್ಮನ್ ನೋಡ್ತೀರಾ? ಝೂಮ್ ಆಯ್ತಾ ಇಲ್ಲ. ಅಭಿ
ಹಾಂ ಹಾಂ ಅಲ್ಲಿ ಮನೆಗೆ ಹೋಗೋಣ ಬರೋ ಇಲ್ಲ.
ರೀಲ್ಸ್ ಮಾಡ್ಬೇಕು. ಚೆರಿ ಮಲ್ಕೋತಾ ಇಲ್ಲ.
ಹಾಂ
ಫಸ್ಟ್ ಆಮೇಲೆ ಹಿಂಗೆ.
ಆಮೇಲೆ ಆ ಸರಿ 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 ಮೋನಿಕ ಆದ್ಮೇಲೆ ಹಿಂಗೆ ಬರ್ತವ.
ಹ್ಮ್ ಹ್ಞೂ ಬಂದಾದ್ಮೇಲೆ ಎರಡು ಮೂರು ನಾಲ್ಕು, ಆಮೇಲೆ ಹಿಂಗೆ ಆಯ್ತಾ?
ಆಮೇಲೆ ಒಂದು ಎರಡು ಮೂರು ನಾಲ್ಕು, ಆಮೇಲೆ ಹಾಂ ಐದನೇದು
ಆಮೇಲೆ ಹಂಗ ಅಂದ ತಕ್ಷಣನೇ ಆಮೇಲೆ ಹಿಂಗೆ
ನೀ ಕೂಡಿ ತೀರ್ಸ್ಬೇಡ.
ಆಯ್ತಾ? ಇಲ್ಲಿ ನೋಡಪ್ಪಾಜಿ, ಅದಾಯ್ತಾ?
ಹಾಂ ಹಾಂ
ಆಮೇಲೆ ಹಿಂಗೆ,
ಮೋನಿಕ, ಅರೇ ಮೋನಿಕ. ಹಾಂ.
ಸರಿನಾ? ಹ್ಮ್ ಮತ್ತೆ ಅದನ್ನೇ
ಅಂತೂ ಇಂತೂ ಚೆರ್ರಿ ಫೈವ್ ತರ್ಟಿ ಆ ಥರ ಮಲ್ಕೊಂಡ. ಮಲಗಿಸ್ಬಿಟ್ಟು ರೆಡಿಯಾಗಿ ಬಂದು ಇವಾಗ ರೀಲ್ಸ್ ಮಾಡ್ಕೋತಾ ಇದ್ದೀವಿ. ನಾವು ರೆಡಿಯಾಗಿ ಬಂದು ಪ್ರಾಕ್ಟೀಸ್ ಮಾಡೋಷ್ಟರಲ್ಲಿ ಅವನು ಎದ್ದೇ ಬಿಟ್ಟ. ಆದ್ರೂ ನಂದಿನವ್ರ ಅಮ್ಮನ ಹತ್ರ ಕೊಟ್ಬಿಟ್ಟು ಮಾಡ್ಕೋತಾ ಇದ್ದೀವಿ.
ಈ ಹಳೆ ಸ್ಟೋರಿಗಳನ್ನೆಲ್ಲ ಹೇಳ್ಬಿಟ್ನಲ್ಲ ನಾವು.
ಹಳೆ ಸ್ಟೋರಿಗಳೆಲ್ಲ ಕೇಳ್ಕೊಂಡ್ ಕೂತಿದ್ದು
ಏನಾದ್ರೂ ಹೇಳು, ಏನಾದ್ರೂ ಹೇಳು. ಬೆಳಗಿಂದ ನಾವಿದ್ವಲ್ಲ ಜೊತೆಲಿ, ಅನುಭವ ಹೇಳು.
ಸಾಕಾಗೋಯ್ತು ವೆಂಕಣ್ಣ, ಸಾಕಾಗೋಯ್ತು.
ಬಿರಿಯಾನಿ ಚೆನ್ನಾಯ್ತಾ ವೆಂಕಿ?
ಐ ಕೇಳ ಬಿರಿಯಾನಿ ಹೆಂಗೈತೆ ಅಂತ.
ಬಿರಿಯಾನಿ ಹೇಗಿದೆ ನಂದಿನಿ ಮಾಡಿರೋದು?
ಚೆನ್ನಾಗಿಲ್ಲ, ಮಸಾಲೆ ಜಾಸ್ತಿ ಐತೆ, ಕೈಗೆಲ್ಲ ಅಂಟೈತೆ,
ಹಾ,
ಆ ಆರಿರೋದು ಇನ್ನೇನಾಗುತ್ತೆ, ಬಿಸಿ ತಿನ್ಬೇಕು.
ರುಚಿ ಇಲ್ಲ,
ಗ್ರೇವಿ ಗೊಜ್ಜು. ಏ ಗೊಜ್ಜು
ಗೊಜ್ಜು ಪರವಾಗಿಲ್ಲ.
ನಿಜ.
ಅವನು ಯಾವತ್ತು ಚ ನಾವು ಇವಾಗ ನಂದಿನಿದು ಹೊಸ ಮನೆ ನೋಡೋದಕ್ಕೆ ಬಂದಿದ್ದೇವೆ.
ಲೈಟ್ ಆನ್ ಮಾಡ್ಕೊ.
ಅಲ್ಲಿಂದ ಹೊರಟ್ಬಿಟ್ಟು ಬಂದ್ವಿ. ನಂದಿನಿ ಅವರು ಹೊಸ ಮನೆ ಕಟ್ತಾವ್ರೆ, ಸೊ ಅದಕ್ಕೆ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದು ನಂದಿನಿ ಅವರ ಬೆಡ್ರೂಮ್ ಅಂತೆ. ಇದು ಹಾಲ್.
ಇದು ಸುಮ್ಮನೆ
ಫಿಕ್ಸ್.
ಮತ್ತೆ ಇದು ಮಾಡಿಸ್ತೇವೆ.
ಅದು ಆಯ್ತು.
ಆದ್ರೆ ಸುಮ್ಮನೆ ಒಂಚೂರು ತೋರಿಸ್ತೀನಿ. ಓ, ಇದು ಓ ಫುಲ್ ದೊಡ್ಡದಾಗಿ ಮಾಡ್ಸಿದೀಯ ನಂದು ಇದನ್ನ.
ದೊಡ್ಡದಾಗಿರ್ಲಿ ಅದ. ಇದು ನಾನು ರ್ಯಾಕ್ ಎಲ್ಲ ಇದು ಸಾಸಿವೆ ಕಾಳೆಲ್ಲ ಇಲ್ಲಿಗೆ ಇಟ್ಕೊಬೋದಲ್ಲ ಅಂತ. ಅಯ್ಯೋ, ಸೋ ಅಂತ ಒಂದ್ ಕಣೆ.
ಸಮ್ಮ.
ನಗಾಡು.
ಈಗ ಹೊಡಿತಾಳಲ್ಲ. ಅಯ್ಯೋ, ಹೋಯ್ತಾರಲ್ಲ, ತಗೊಬಿಡ್ತಾರಲ್ಲ ಇನ್ನ.
ಏಯ್, ಹೊಡಿಬೇಡ. ಮಕ್ಳಿಗೆ ಜಾಸ್ತಿ ಹೊಡಿಬಾರ್ದು, ಸಣ್ಣ ಆಯ್ತು.
ನಂದಿನಿಯವರ ಹೊಸ ಮನೆಯನ್ನು ನೋಡೋಣ ಅಂತ ಹೋಗಿದ್ವಿ. ಅಲ್ಲಿ ನೋಡಿಕೊಂಡು ಅಲ್ಲಿಂದ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನಾವು ಹೊರಡೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗೋಗಿತ್ತು. ಹಾಗಾಗಿ ಇನ್ನು ಚರಿಗೆ ಬೇರೆ ಊಟ ಮಾಡಿಸ್ಬೇಕಿತ್ತು, ಸೊ ಹಂಗೆ ಹೊರಟ್ವಿ. ಆ್ಯಂಡ್ ಹಾಗೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಎಸ್, ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.